ನಮಸ್ಕಾರ ಸ್ನೇಹಿತರೆ, ನಿಮಗೆ ಬರೀ ಎರಡು ಸಾವಿರ ಜಮಾ ಆಗಿದೆಯಾ? ಹಾಗಾದ್ರೆ ಇನ್ನೂ ಎರಡು ಸಾವಿರ ಜಮಾ ಆಗತ್ತೆ. ಇಂದು ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ? ಇನ್ನು ನಾಳೆ ಹದಿನಾಲ್ಕು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಇಂದು ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಅದೇ ರೀತಿಯಾಗಿ ನಾಳೆನೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗೋದು ನಮಗೆ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಹಾಗಾದ್ರೆ ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಈ ಎಲ್ಲ ವಿಷಯವನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ನಿಮಗೆ ಬರೀ ಎರಡು ಸಾವಿರ ಹಣ ಜಮಾ ಆಗಿದ್ರೆ ಇನ್ನು ಎರಡು ಸಾವಿರ ಹಣ ಯಾಕೆ ಬಂದಿಲ್ಲ? ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಎರಡು ಸಾವಿರ ಕೂಡ ಬಂದಿಲ್ಲ. ಒಬ್ಬೊಬ್ಬರಿಗೆ ಎರಡು ಸಾವಿರನಾದ್ರೂ ಜಮಾ ಆಗಿದೆ, ನಮಗೆ ಎರಡು ಸಾವಿರ ಕೂಡ ಜಮಾ ಆಗಿಲ್ಲ, ನೀವು ನಾಲ್ಕು ಸಾವಿರ ಬಗ್ಗೆ ಮಾತಾಡ್ತಿದ್ರಿ ಅಂತ ಕೇಳ್ಬೋದು. ಈ ಎಲ್ಲ ಒಂದೊಂದಾಗಿ ಮಾಹಿತಿಯನ್ನ ನಾವು ನೋಡ್ತಾ ಹೋಗೋಣ. ನಿಮಗೆ ಈ ಒಂದು ವಿಡಿಯೋ ನೋಡ್ಕೊಂಡ್ರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಎಲ್ಲ ಕೂಡ ದೊರಕಂಗಾಗತ್ತೆ. ಅದೇ ರೀತಿಯಾಗಿ ನಿಮಗೆ ಕ್ಲಿಯರಿಟಿ ಕೂಡ ಸಿಗತ್ತೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡ್ತೀವಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಈಗ ಸದ್ಯದಲ್ಲಿ ಮಾತ್ರ ರಿಲೀಸ್ ಆಗಿರ್ತಕ್ಕಂಥದ್ದು. ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಅದಕ್ಕೋಸ್ಕರ ಬರೀ ಎರಡು ಸಾವಿರ ಮಾತ್ರ ಜಮಾ ಆಗ್ತಾ ಇದೆ. ಇನ್ನು ಎರಡು ಸಾವಿರ ಬಗ್ಗೆ ನೀವು ಕೇಳ್ತಾರ ಕೇಳ್ತೀರಾ ಇಲ್ಲ ಅಂತ ಇಲ್ಲ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಈಗ ಬರೀ ನಿಮಗೆ ಎರಡು ಸಾವಿರದ ಐದ್ನೂರು ಕೋಟಿ ಫಂಡ್ ಮಾತ್ರ ರಿಲೀಸ್ ಆಗಿದೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ. ಅದಕ್ಕೋಸ್ಕರ ನಿಮಗೆ ಬರೀ ಎರಡು ಸಾವಿರ ಕೋಟಿ ಎರಡು ಸಾವಿರ ಹಣ ಮಾತ್ರ ಜಮಾ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ಆ, ಈ ಒಂದು ಎರಡು ಸಾವಿರದ ಐದ್ನೂರು ಕೋಟಿ ಒಂದು ಫಂಡಿಗೆ ಮಾತ್ರ ಸಾಕತ್ತೆ. ಅಂದ್ರೆ ಒಂದು ಕಂತಿಗೆ ಮಾತ್ರ ಎರಡು ಸಾವಿರದ ಐದ್ನೂರು ಕೋಟಿ ಬೇಕಾಗತ್ತೆ. ಇನ್ನು ಎರಡು ಕಂತುಗಳನ್ನ ನಿಮಗೆ ಬಿಡುಗಡೆ ಮಾಡಿದ್ದೇ ಆದ್ರೆ ಐದು ಸಾವಿರ ಕೋಟಿ ಹಣವನ್ನ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ ಎರಡ್ ಸಾವಿರದ ಐದ್ನೂರು ಕೋಟಿ ಮಾತ್ರ ಬಿಡುಗಡೆ ಮಾಡ್ಕೊಂಡಿದೆ. ಈಗ ಹತ್ತೊಂಬತ್ತನೇ ಕಂತಿನ ಹಣ ನಿಮಗೆ ಜಮಾ ಆಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಇಪ್ಪತ್ತನೇ ಕಂತಿನ ಹಣ ಕೂಡ ಜಮಾ ಆಗತ್ತೆ, ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ಈಗ ನೋಡಿ, ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಈಗಾಗಲೇ ಇಂದು ಆ, ಮುಂಜಾನೆ ಆ ಒಂದು ಕಲಬುರಗಿ ಆಗಿರಲಿ, ಅದೇ ರೀತಿಯಾಗಿ ಹಾಸನ, ಗದಗ, ಬಳ್ಳಾರಿ, ದಾವಣಗೆರೆ, ಆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಬೆಳಗಾವಿ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಹದಿನಾಲ್ಕು ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತ ಹೇಳಿದ್ವಿ. ಆ ಒಂದು ಜಿಲ್ಲೆಗಳು ಯಾವುವು ಅನ್ನುವಂಥದ್ದನ್ನ ಮುಂದೆ ನೋಡ್ತಾ ಹೋಗೋಣ. ಈಗ ವೀಕ್ಷಕರ, ಇಪ್ಪತ್ತನೇ ಕಂತಿನ ಹಣ ಬಗ್ಗೆನೂ ಕೂಡ ನೀವು ಮಾಹಿತಿ ಕೇಳ್ತಾ ಇದ್ರಿ. ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ ಅಂತ ಕೇಳ್ತಾ ಇದ್ರಿ. ಈಗ ಎರಡು ಸಾವಿರ ಜಮಾ ಆದವರು ನಿಮಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ನಾನು. ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಮುಗಿದುವರೆಗೂ ಕೂಡ ನಿಮಗೆ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗೋದಿಲ್ಲ. ಈ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಮುಗಿಯುತ್ತೆ ಅಂತ ನೀವು ಕೇಳ್ಬೋದು. ಒಂದು ವಾರ ಸಾಕು ಬರೀ. ಯಾಕಂದ್ರೆ ಮೊದಲು ಹೇಳ್ತಾ ಇದ್ರು ಹತ್ತರಿಂದ ಹದಿನೈದು ದಿನ ಬೇಕಂತ ಹೇಳ್ಬಿಟ್ಟು, ಆದ್ರೆ ಈಗ ಹಾಗಿಲ್ಲ, ಒಂದು ವಾರದಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಒಂದು ಮೇ ತಿಂಗಳಲ್ಲಿ ಎರಡು ಸಾವಿರ ಎರಡು ಸಾವಿರ ಟೋಟಲ್ ನಾಲ್ಕು ಸಾವಿರ ಹಣ ಹಾಕಿದ್ರೇನೆ ಸರ್ಕಾರಕ್ಕೆ ಆ ಒಂದು ಅಷ್ಟೊಂದು ಮುಂದಿನ ತಿಂಗಳಲ್ಲಿ ಪ್ರೆಷರ್ ಬೀಳೋದಿಲ್ಲ. ಯಾಕಂದ್ರೆ ಮುಂದಿನ ಜೂನ್ನಲ್ಲಿ ಮೂರು ತಿಂಗಳ ಹಣ ಮತ್ತೆ ಕೊಡ್ಬೇಕಾಗತ್ತೆ, ನಾಲ್ಕು ತಿಂಗಳ ಹಣ ಮತ್ತೆ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಈಗ ಬರೀ ಫೆಬ್ರವರಿ ತಿಂಗಳದ್ ಮಾತ್ರ ಹಾಕಿದ್ದಾರೆ.
ಏನಾದರೂ ಒಂದು ವೇಳೆ ಬರೀ ಫೆಬ್ರವರಿದು ಮಾತ್ರ ಹಾಕಿದ್ದೆ ಆದರೆ ಮಾರ್ಚು, ಏಪ್ರಿಲು, ಮೇ ಮತ್ತು ಜೂನ್ ತಿಂಗಳದು ಕೂಡ ಹಾಕಬೇಕಾಗತ್ತೆ. ಯಾಕಂದ್ರೆ ಮುಂದಿನ ತಿಂಗಳಲ್ಲಿ ಜೂನ್ ಕೂಡ ಕೊಡಬೇಕಾಗಿರುತ್ತೆ. ಟೋಟಲ್ ನಾಲ್ಕು ತಿಂಗಳ ಹಣ ಎಂಟು ಸಾವಿರನ ಮತ್ತೆ ಪ್ರೆಷರ್ ಬೀಳುತ್ತೆ. ಅದಕ್ಕೋಸ್ಕರ ಸರ್ಕಾರ ಈ ಒಂದು ತಿಂಗಳಲ್ಲಿ ನಾಲ್ಕು ಸಾವಿರ ಫೆಬ್ರವರಿ ಮಾರ್ಚ್ ಕೊಟ್ಟಿದ್ದೆ ಆದರೆ ಏಪ್ರಿಲ್ ಮತ್ತು ಮೇ ತಿಂಗಳದು ಜೂನ್ನಲ್ಲಿ ಕೊಡ್ಬೋದಾಗಿರುತ್ತೆ. ಅಷ್ಟೊಂದು ಪ್ರೆಷರ್ ಏನು ಬೀಳೋದಿಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ನಾಲ್ಕು ಸಾವಿರ ಹಣವನ್ನು ನಿಮ್ಮ ಖಾತೆಗಳಿಗೆ ಕೊಡ್ತಾ ಇದ್ದಾರೆ. ಎರಡು ಸಾವಿರ ಬೇರೆ, ಎರಡು ಸಾವಿರ ಬೇರೆ ಡಿವೈಡ್ ಆಗಿನೇ ಜಮಾ ಆಗುತ್ತೆ. ಆದರೆ ಟೋಟಲ್ ನಾಲ್ಕು ಸಾವಿರ ಹಣ ನಿಮಗೆ ಇದೇ ಮೇ ಎಂಡ್ ಒಳಗಾಗಿ ಜಮಾ ಆಗುತ್ತೆ. ಓಕೆನಾ? ಮುಂದಿನ ವಾರದಲ್ಲಿ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರೆ ಅಂತ ಒಂದು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು, ಕಾಯ್ದು ನೋಡಬೇಕಾಗಿದೆ. ಇನ್ನು ನಿಮಗೆ ವೀಕ್ಷಕರೇ, ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಈ ಒಂದು ಮಾಹಿತಿಯನ್ನ ಕೇಳಲಿಕ್ಕೆ ಬಹಳಷ್ಟು ಜನ ಕಾಯ್ತಾ ಇರ್ತೀರಿ. ಇಲ್ಲಿ ನೋಡಿ, ಇನ್ನು ಕೂಡ ಬೆಳಗಾವಿಯಲ್ಲಿ ಹಲವಾರು ಫಲಾನುಭವಿಗಳು ಬಾಕಿ ಇದ್ದಾರೆ. ಈಗ ಹೀಗಾಗಿ ಬೆಳಗಾವಿ ಜಿಲ್ಲೆದವರೆಗೂ ಕೂಡ ಜಮಾ ಆಗತ್ತೆ. ಅದೇ ರೀತಿಯಾಗಿ ಗದಗ ಮತ್ತು ಹಾಸನ, ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಹಲವಾರು ಫಲಾನುಭವಿಗಳು ಬಾಕಿ ಇರ್ತಕ್ಕಂಥದ್ದು, ಅಲ್ಲಿ ಕೂಡ ಜಮಾ ಆಗತ್ತೆ. ಇಲ್ಲಿ ಒಂದು ವಿಷಯ ಗಮನದಲ್ಲಿ ಇಟ್ಕೊಳ್ಬಹುದು. ನಾನು ಹೇಳಿದ ಈಗ ನೋಡಿ, ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಅಂತ ಅಂತಾರೆ ಅಂದಿದ್ದೆ ಆದ್ರೆ ಆ ಒಂದು ಜಿಲ್ಲೆದಲ್ಲಿ ಇವತ್ತೇ ಪೂರ್ತಿಯಾಗಿ ಜಮಾ ಆಗಿ ಕ್ಲಿಯರ್ ಆಗೋದಿಲ್ಲ. ಅಲ್ಲಿರ್ತಕ್ಕಂತಹ ಟ್ವೆಂಟಿ ಪರ್ಸೆಂಟ್ ಅಥವಾ ತರ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಇಂದು ಜಮಾ ಆಗುತ್ತೆ. ಮತ್ತೆ ನಾಳೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಅಲ್ಲಿ ಕೂಡ ಟ್ವೆಂಟಿದಿಂದ ತರ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಜಮಾ ಆಗುತ್ತೆ. ಹೀಗೆ ಉಳಿದಂತಹ ಫಲಾನುಭವಿಗಳಿಗೆ ಜಮಾ ಮಾಡ್ತಾ ಮಾಡ್ತಾ ಕ್ಲಿಯರ್ ಆಗುತ್ತೆ. ಈ ರೀತಿ ನಿಮಗೆ ಹಂತ ಹಂತವಾಗಿ ಹಣ ಜಮಾ ಆಗ್ತಾ ಇರತ್ತೆ. ಈಗ ಬೆಳಗಾವಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಗದಗ, ಹಾಸನ, ಬಳ್ಳಾರಿ, ಅದೇ ರೀತಿಯಾಗಿ ಕೊಪ್ಪಳ, ಅದೇ ರೀತಿಯಾಗಿ ಮಂಡ್ಯ, ದಕ್ಷಿಣ ಕನ್ನಡ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇರ್ತಕ್ಕಂಥದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೂ ಕೂಡ ಹಣ ಬರುತ್ತೆ. ಯಾರು ಕೂಡ ಮರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಓಕೆನಾ? ಈಗ ಎರಡು ಸಾವಿರ ಬಂದರೆ ಇನ್ನೂ ಎರಡು ಸಾವಿರ ಕೂಡ ಜಮಾ ಆಗುತ್ತೆ. ಎರಡು ಸಾವಿರ ಬಂದಿಲ್ಲ ಅಂದರೆ ಆ ಎರಡು ಸಾವಿರ ಜಮಾ ಆಗಿ ಮತ್ತೆರಡು ಸಾವಿರ ಜಮಾ ಆಗುತ್ತೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ನಾನು ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಎಲ್ಲ ಕೂಡ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಲಿಸ್ಟನ್ ಕಾ ಬಾಯ್ ಬಿಡಿಗರ್ ಫ್ರೆಂಡ್ಸ್.